ಜುಲೈ 3ರಂದು ಮಧ್ಯರಾತ್ರಿ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆಯ ಸುಗಟೂರು ಬಳಿ ಕಂಟೈನರ್ ವಾಹನದಲ್ಲಿ 25 ಗೋವುಗಳನ್ನು ತಡೆ ಹಿಡಿದು ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ ದಾಖಲಿಸಿ ವಾಹನ ಮತ್ತು ಆರೋಪಿಗಳನ್ನ ಹಾಗೂ 25 ಹಸುಗಳನ್ನ ವಶಕ್ಕೆ ಪಡೆದು ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಬಂಡೆ ತಾಲೂಕಿನಲ್ಲಿರುವ ಗೋಶಾಲೆಗೆ ಗೋರಕ್ಷಣೆ ಮಾಡುವಂತ ಕೆಲಸ ಭಜರಂಗದಳ ಕಾರ್ಯಕರ್ತರುಗಳು ಮಾಡಿದರು. ಇದೇ ವಿಚಾರವಾಗಿ ಅಂದು ಬೆಳಗಿನ ಜಾವ ವಾಪಸ್ ಹೊರಡುವಾಗ ಗೊಲ್ಲಹಳ್ಳಿ ಬಳಿ ಭಜರಂಗದಳ ಕಾರ್ಯಕರ್ತರುಗಳು ಮೇಲೆ ಗೋ ಹಂತಕರು ಮಾರಣಾಂತಿಕ ಹಲ್ಲೆ ಮಾಡಿದ್ದು, ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಗೋ ಹಂತಕರ ಮೇಲೆ ದೂರು ಸಹ ದಾಖಲಾಗಿದೆ. ಇಷ್ಟೆಲ್ಲ ಕಷ್ಟಪಟ್ಟು ಗೋರಕ್ಷಣೆ ಮಾಡಿದರೂ ಸಹ ಚಿಕ್ಕಬಳ್ಳಾಪುರ ಉಪ ವಿಭಾಗಾಧಿಕಾರಿಗಳು ನೀಡಿರುವ ಆದೇಶ ವಿರುದ್ಧ ಗೋ ಪ್ರೇಮಿಗಳು ಹಾಗೂ ಹಿಂದೂ ಸಂಘಟಕರು ಆಕ್ರೋಶ ವ್ಯಕ್ತಪಡಿಸುವಂತಹ ಕೆಲಸ ಆಗಿದೆ. ಯಾಕೆ ಅಂತೀರಾ? ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಮತ್ತು ಸಂರಕ್ಷಣೆ ವಿಧೇಯಕ 2020 ಕಾನೂನು ರಾಜ್ಯದಲ್ಲಿ ಜಾರಿಯಲ್ಲಿದ್ದು, ಅದರ ಅಡಿಯಲ್ಲಿ ಗೋ ಸಾಗಾಣಿಕೆ ಸಂದರ್ಭದಲ್ಲಿ ಸಿಕ್ಕಿಬಿದ್ದು ಕೇಸ್ ದಾಖಲಾಗಿ ಗೋಗಳನ್ನ ಗೋಶಾಲೆಗೆ ರವಾನಿಸಿದ ನಂತರ ಬ್ಯಾಂಕ್ ಖಾತರಿ ಮೇರೆಗೆ ವಾಹನ ಬಿಡುಗಡೆಗೊಳಿಸಬಹುದು. ಆದರೆ ಗೋ ಕಳ್ಳರನ್ನ ಮತ್ತು ಗೋವುಗಳನ್ನ ಬಿಡುವ ಅವಕಾಶವಿಲ್ಲ. ಆದರೆ ಚಿಕ್ಕಬಳ್ಳಾಪುರ ಉಪ ವಿಭಾಗಾಧಿಕಾರಿಗಳ ಬಳಿ ಗೋ ಹಂತಕರು ಪ್ರಕರಣ ದಾಖಲಿಸಿದ ನಂತರ ಗೋ ಹಂತಕರ ಪರವಾಗಿ ಆದೇಶವಾಗಿರುವ ಹಿನ್ನೆಲೆ ಗೋ ಹಂತಕರು ಗುಡುಬಂಡೆ ಗೋಶಾಲೆಯ ಬಳಿ ಬೀಡು ಬಿಟ್ಟಿದ್ದಾರೆ. ಇದನ್ನು ವಿರೋಧಿಸಿ ಲೋಕಸಭಾ ಸಂಸದ ಕೆ ಸುಧಾಕರ್ ಮತ್ತು ಜಿಲ್ಲಾಧಿಕಾರಿ ರವೀಂದ್ರರವರಿಗೆ AC ನೀಡಿರುವ ಆದೇಶವನ್ನ ಹಿಂಪಡೆಯಲು ಅಮರೇಶ್, ಮನೋಜ್, ಶಿವು, ಸಾಗರ್ ಸೇರಿದಂತೆ ಬಜರಂಗ ಹಾಗೂ ಹಿಂದೂ ಕಾರ್ಯಕರ್ತರುಗಳು ಮನವಿ ನೀಡುವುದರ ಮೂಲಕ ಮನವರಿಕೆ ಮಾಡಿದ್ದಾರೆ. JANARA DHWANI channel ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.